Hello friends, welcome back my channel. Friends, ಇವತ್ತೊಂದು krosha ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಆರಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಏನಿದೆ ಈ ಲೂಪಲ್ಲಿ ಇದರಲ್ಲಿ ನಮಗೆ ಮೂರೆಳೆ ಇದೆ ಮತ್ತು ಇಲ್ಲಿ ಮೂರೆಳೆ ತಗೊಂಡಿದ್ದೀನಿ. ಸ್ವಲ್ಪ ಲೈಟು ಡಾರ್ಕು ಶೇಡ್ನ ಗೋಲ್ಡ್ ಕಲರ್ ತಗೊಂಡಿದ್ದೀನಿ. ಆರಳೆ ದಾರನ ರೆಡಿ ಮಾಡಿಕೊಂಡು ನಾನಿಲ್ಲಿ ನಾಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಈ ರೀತಿ ನಾಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಬಟ್ಟೆಗೆ ಸೇರಿಸಿ ಸಿಂಗಲ್ ನಾಟನ್ನ ಮಾಡ್ಕೊಳ್ಳೋಣ. ನಾನಿಲ್ಲಿ ಸ್ಯಾಂಪಲ್ ಪೀಸ್ಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದೇ ರೀತಿ ಪಲ್ಲು ಕೂಡ ರೈಟ್ ಸೈಡಿಂದ ಸೀದಾ ಸೈಡಿಂದ ನೀವಿಲ್ಲಿ ಡಿಸೈನ್ನ ಹಾಕ್ಕೊಬೇಕು, ಓಕೆನಾ? ನೋಡಿ, ನೀಡಲ್ ಬಂದು ಟೆನ್ ನಂಬರ್ ತೊಗೊಂಡಿದ್ದೀನಿ. ಮೊದಲಿಗೆ ಸ್ಟಾರ್ಟಿಂಗಲ್ಲಿ ನಾವು ಸಿಂಗಲ್ ನಾಟನ್ನ ಮಾಡ್ಕೋಬೇಕು. ನೋಡಿ, ಬ್ಯಾಕ್ ಸೈಡ್ಗೆ ನಾಟ್ ಬರೋ ರೀತಿ ಮಾಡಿಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಥ್ರೆಡ್ನ ಬ್ಯಾಲೆನ್ಸ್ ಮಾಡಿಕೊಂಡು ಈ ರೀತಿ ಎರಡು ಸಿಂಗಲ್ ನಾಟನ್ನ ಮಾಡ್ಕೊಳ್ಳಿ. ಎರಡು ಸಿಂಗಲ್ ನಾಟನ್ನ ಮಾಡಿಕೊಂಡು ನೋಡಿ, ಫೈವ್ ಫೈವ್ ಚೈನ್ ಹಾಕ್ಕೊಂಡು ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಫೈವ್ ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ಅದೇ ರೀತಿ ರಿಪೀಟ್ ಮಾಡ್ಕೋಬೇಕು. Five chain lock, five chain single crochet, five chain single crochet, ಈ ರೀತಿಯಾಗಿ ಮಾಡ್ಕೊತಾ ಹೋಗಬೇಕು ಈ ಸ್ಟೆಪ್ನ. ಈ ಡಿಸೈನ್ಗೆ ನಮಗಿಲ್ಲಿ ಮೂರು ಸ್ಟೆಪ್ನ ಮಾಡ್ಕೊಳ್ಳೋದಿದೆ. ಬೇಕಿದ್ರೆ ಎರಡು ಸ್ಟೆಪ್ಪಲ್ಲೂ ಮಾಡ್ಕೊಬೋದು ನಾವು. ನಾನಿಲ್ಲಿ ಮೂರು ಸ್ಟೆಪ್ಪಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬಿಗಿನರ್ಸ್ಗೆಲ್ಲ ಕನ್ಫ್ಯೂಸ್ ಆಗಬಾರ್ದಲ್ವ, ಈಗೇನು krosha ಡಿಸೈನ್ ಕಲಿತಾ ಇದ್ದಾರೋ ಅವ್ರಿಗೆ ಕನ್ಫ್ಯೂಸ್ ಆಗಬಾರ್ದು, ನೀಟಾಗಿ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ನಾನು ಮೂರು ಸ್ಟೆಪ್ಪಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಫೈವ್ ಫೈವ್ ಚೈನ್ ಹಾಕ್ಕೊಂಡು ನಾವು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ನೋಡಿಕೊಂಡು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಫೈವ್ ಫೈವ್ ಚೈನ್ ಹಾಕ್ಕೊಂಡು ಮೊದಲನೇ ಸ್ಟೆಪ್ ಅನ್ನೋದನ್ನು ಫುಲ್ ಸ್ಯಾರಿ ಪೂರ ಈ ರೀತಿ ಕಂಪ್ಲೀಟ್ ಮಾಡ್ಕೋಬೇಕು. Five chain single crochet, five chain single crochet, ಈ ರೀತಿಯಾಗಿ ನಾವು ಫುಲ್ ಸ್ಯಾರಿ ಎಲ್ಲ ಕಂಪ್ಲೀಟ್ ಮಾಡ್ಕೊಳ್ಳೋಣ ಇದೇ ರೀತಿಯಾಗಿ. ನೋಡಿ, ನಾನು ಫೈವ್ ಫೈವ್ ಚೈನ್ ಹಾಕ್ಕೊಂಡು ಈ ರೀತಿ ಮಾಡ್ಕೊಂಡು ಬಂದಿದ್ದೀನಿ. ಒಂದು ಫೋರ್ ಆರ್ಚಸ್ಗಾಗಷ್ಟು ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಸೀರೆಗೂ ಸೇಮ್ ಪಲ್ಲುಗೆ ಏನು ನೀವು ಹಾಕ್ಕೊತೀರೋ ಸೇಮ್ ಇದೇ ರೀತಿ ಫೈವ್ ಫೈವ್ ಚೈನ್ ಹಾಕ್ಕೊಂಡು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ನೋಡಿ, ನೀಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೀಟಾಗಿ ಲಾಕ್ ಮಾಡ್ಕೊಂಡಾಗ ನಮಗೆ ರಿಂಕಲ್ಸ್ ಅನ್ನೋದು ಬರೋದಿಲ್ಲ, ನೀಟಾಗಿ ಬರುತ್ತೆ. ನಾವೇನು ಬೇಸಲ್ಲಿ ಹಾಕ್ಕೊತೀವೋ ಅದು ನೀಟಾಗಿ ಹಾಕ್ಕೊಂಬಿಟ್ರೆ ನಮಗೆ ರಿಂಕಲ್ಸ್ ಅನ್ನೋದೆಲ್ಲ ನಮಗೇನು ಬರೋದಿಲ್ಲ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ದಾರನ ಕಟ್ ಮಾಡಿ ಎಂಡ್ ಮಾಡಿಲ್ಲ. ಬೇಕಿದ್ದರೆ ನೀವು ಇಲ್ಲಿ ತ್ರೀ ಚೈನ್ ಹಾಕಿ one time single crochet extra ಮಾಡಿಕೊಂಡು ತ್ರೀ ಚೈನ್ ಹಾಕಿ ಕಟ್ ಮಾಡಿ ಎಂಡ್ ಮಾಡಿಕೊಂಡು ಸ್ಟಾರ್ಟಿಂಗಿಂದನೇ ನೀವು ಇಲ್ಲಿಂದನೇ ಮತ್ತೆ ರೀಸ್ಟಾರ್ಟ್ನ ಮಾಡ್ಕೊಬೋದು ಸೆಕೆಂಡ್ ಸ್ಟೆಪ್ಪು. ನಾನು ಹಾಗೆ ಬಟ್ಟೆನ ಉಲ್ಟಾ ಟರ್ನ್ ಮಾಡ್ಕೊತೀನಿ. ನೋಡಿ ಈಗಿದೆ ಅಲ್ವಾ, ಹಾಗೆಯೇ ಬಟ್ಟೆನ ಉಲ್ಟಾ ಟರ್ನ್ ಮಾಡಿಕೊಂಡು ನಾನು ಹೀಗೆ ಡಿಸೈನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಆರ್ಚಸ್ನ ಮಾಡ್ಕೊಳ್ಳೋದು ಅಲ್ವಾ, ಹೀಗೇನ ಡಿಸೈನ್ನ ಕಂಟಿನ್ಯೂ ಮಾಡ್ಕೊತೀನಿ. ನೋಡಿ ಸಿಂಗಲ್ ಕ್ರೋಶೆ ಆದಮೇಲೆ ಬಟ್ಟೆನ ಉಲ್ಟಾ ಟರ್ನ್ ಮಾಡ್ಕೊಂಡಿದ್ದೀನಿ, ಅಂದರೆ ರಾಂಗ್ ಸೈಡ್ಗೆ ತಗೊಂಡಿದ್ದೀನಿ. ಮತ್ತು ಇಲ್ಲಿಂದ ನೋಡಿ ಫೈವ್ ಚೈನ್ನ ತಗೊತೀನಿ. ಫೈವ್ ಚೈನ್ನ ತಗೊಂಡು ಫೈವ್ ಟು ಸಿಕ್ಸ್ ತಗೊಬೇಕು. ಇಲ್ಲಿ ನಮಗೆ ನೋಡ್ಕೊಂಡು ಹಾಕ್ಕೋಬೇಕಿಲ್ಲಿ. ನೋಡಿ ನೋಡಿಕೊಂಡು ಕರೆಕ್ಟಾಗಿ ಸ್ವಲ್ಪ ಒಂದು ಚೈನ್ ಒಂದು ಚೈನು ಅಥವಾ ಒಂದು ಚೈನ್ ಕಮ್ಮಿ ಒಂದು ಚೈನ್ ಜಾಸ್ತಿ ಬೀಳ್ಬೋದು ಇಲ್ಲಿ. ನಾವು ಉಲ್ಟಾ ತಿರುಗಿಸ್ಕೊಂಡು ಮಾಡುವಾಗ ಪ್ರತಿ ಸ್ಟೆಪ್ಪಲ್ಲೂ ಅಷ್ಟೇ ಒಂದು ಅಥವಾ ಎರಡು ಕಮ್ಮಿ ಜಾಸ್ತಿ ಆಗ್ಬೋದು. ನೋಡಿ ಫೈವ್ ಚೈನ್ಗೆ ನಾನಿಲ್ಲಿ ಸಿಕ್ಸ್ ಚೈನ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೆಕ್ಸ್ಟ್ ಫೈವ್ ಚೈನ್ ಒಳಗಡೆ ನಾನಿಲ್ಲಿ ತ್ರೀ ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡ್ಕೊತೀನಿ. ಬೇಕಿದ್ದರೆ ಟೂ ಟೈಮ್ಸ್ ಕೂಡ ಮಾಡ್ಕೊಬೋದು. Three times single crochet, single crochet ಮೇಲೆ one time single crochet, five ಚೈನ್ಗೆ ಎರಡು ಸಲಿಂದ ಮೂರು ಸಲ ಸಿಂಗಲ್ ಕ್ರೋಶೆನ ಮಾಡ್ಕೊಬೋದು. ನೋಡಿ ಈ ರೀತಿಯಾಗಿ ಸಿಂಗಲ್ ಕ್ರೋಶೆ ಈ ಫೈವ್ ಚೈನ್ ಒಳಗಡೆ ನಾನು ತ್ರೀ ಟೈಮ್ಸ್ ಮಾಡ್ಕೊಂಡಿದ್ದೀನಿ. ಸಿಂಗಲ್ ಕ್ರೋಶೆ ಮೇಲೆ ಒನ್ ಟೈಮ್ ಸಿಂಗಲ್ ಕ್ರೋಶೆನ ಮಾಡ್ಕೊಂಡಿದ್ದೀನಿ. ಈಗ ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಫೈವ್ ಚೈನ್ ಏನಿದೆಯೋ ಮೂರನೇ ಫೈವ್ ಚೈನು ಅದರೊಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತೊಗೊಂಡು ಡಬಲ್ ಕ್ರೋಶೆನ ಮಾಡ್ಕೊತೀನಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಫೈವ್ ಚೈನ್ ಗ್ಯಾಪ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲ ಮೇಲೆ ಮೂರು ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಈ ರೀತಿ ಎರಡೆರಡು ಥ್ರೆಡ್ನ ಟೂ ಟೈಮ್ಸ್ ನಾನು ಲಾಕ್ ಮಾಡ್ಕೊತೀನಿ. ಎರಡು ಸಲ ಲಾಕ್ನ ಮಾಡ್ಕೊಂಡಾಗ ಇಲ್ಲಿ ನಮಗೆ ಡಬಲ್ ಕ್ರೋಶೆ ಫಾರ್ಮ್ ಆಗುತ್ತೆ. ಅದೇ ರೀತಿ ನಾವಿಲ್ಲಿ ಕಂಬಗಳನ್ನ ಹಾಕ್ಕೋಬೇಕು, ಡಬಲ್ ಕ್ರೋಶೆನ ಯೂಸ್ ಮಾಡ್ಕೊಬೇಕು. ನೀವು ಬೇಕಿದ್ದರೆ ಇಲ್ಲಿ one time one time single ಕ್ರೋಶೆನ ಮಾಡಿಕೊಂಡು ತ್ರಿಬಲ್ ಕ್ರೋಶೆ ಕಂಬ ಕೂಡ ನೀವಿಲ್ಲಿ ಟ್ರೈ ಮಾಡ್ಬೋದು. ನೋಡಿ ಈ ರೀತಿಯಾಗಿ ನಾನಿಲ್ಲಿ ಹನ್ನೆರಡು ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊತೀನಿ. ಫೋರ್ಟೀನ್ ಕೂಡ ಮಾಡ್ಕೊಬೋದು. ನೋಡಿಕೊಂಡು ನೀವು ಏನು ಚೈನ್ಗಳು ಹಾಕ್ಕೊಂಡಿರ್ತೀರೋ, ಏನು ಲೆಂತಲ್ಲಿ ಚೈನ್ ಹಾಕ್ಕೊಂಡಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಬ್ಬೊಬ್ಬರು ಸ್ಮಾಲಾಗಿ ಹಾಕ್ಕೊತಾರೆ, ಒಬ್ಬರು ಮೀಡಿಯಮ್ಮಾಗಿ ಹಾಕ್ಕೋತಾರೆ, ಸ್ವಲ್ಪ ಒಬ್ಬರು ಬಿಗ್ ಸೈಜಲ್ಲಿ ಹಾಕ್ಕೊತಾರೆ. ಚೈನ್ ಹಾಕ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಈ ಕಂಬಗಳು ಹಾಕ್ಕೊಳ್ಳೋದು. ಏಯ್ಟ್ ಕಂಬನ ಮಾಡ್ಕೊಂಡಿದ್ದೀನಿ. Nine, ten, eleven, twelve, last one. ನೋಡಿ, ನೀಟಾಗಿ ಹನ್ನೆರಡು ಕಂಬಗಳನ್ನ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಫೈವ್ ಚೈನ್ ಒಳಗಡೆ ಲಾಕ್ನ ಮಾಡ್ಕೊತಾ ಇದ್ದೀನಿ. ಹನ್ನೆರಡು ಕಂಬ ಮಾಡ್ಕೊಂಡ ನಂತರ ನೆಕ್ಸ್ಟು ಫೈವ್ ಚೈನ್ ಒಳಗಡೆ ಸೇಮ್ ಈ ಸೈಡಲ್ಲಿ ಹೇಗೆ ನಾವು ತ್ರೀ ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡಿಕೊಂಡ್ವು, ಈ ಸೈಡ್ ಕೂಡ ಅದೇ ರೀತಿ ನಾವು ತ್ರೀ ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡಿಕೊಂಡು ನೆಕ್ಸ್ಟ್ ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶನ ಮಾಡಿಕೊಂಡು ಫೈವ್ ಚೈನ್ ಇರೋ ಜಾಗದಲ್ಲಿ ಫೈವ್ ಚೈನ್ನ ಹಾಕ್ಕೋಬೇಕು. ಫೈವ್ ಚೈನ್ ಇರೋ ಜಾಗದಲ್ಲಿ ನೋಡ್ಕೊಂಡು ಹಾಕ್ಕೊಳ್ಳಿ. ಫೈವ್ ಇಡ್ಸುತ್ತಾ ಸಿಕ್ಸ್ ಇಡ್ತಾ ಇಡ್ಸುತ್ತಾ ನೋಡಿಕೊಂಡು ನೀವಿಲ್ಲಿ ಹಾಕ್ಕೋಬೇಕು. ಟೈಟ್ ಮಾಡ್ಕೋಬೇಡಿ, ಟೈಟ್ ಮಾಡಿಕೊಂಡ್ರೆ ರಿಂಕಲ್ ಬಂದ್ಬಿಡುತ್ತೆ. ನೀಟಾಗಿ ನೋಡಿ ಫೈವ್ ಚೈನ್ ಇಡಿಸುತ್ತೆ ಇಡಿಸ್ತಿಲ್ಲಿ ಫೈವ್ ಚೈನ್ಗೆ ಫೈವ್ ಚೈನ್ ಹಾಕ್ಕೊಂಡು ಮತ್ತು ನೆಕ್ಸ್ಟ್ ಫೈವ್ ಚೈನ್ ಒಳಗಡೆ ತ್ರೀ ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡ್ಕೊತೀನಿ. ತ್ರೀ ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡಿಕೊಂಡು ಮತ್ತು ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಫೈವ್ ಚೈನ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಫೈವ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬನ ನಾವಿಲ್ಲಿ ಮಾಡ್ಕೋಬೇಕು. ಏನು ಇಲ್ಲಿ ನಾವು ಹನ್ನೆರಡು ಡಬಲ್ ಕ್ರೋಶೆನ ಮಾಡಿಕೊಂಡ್ವೋ ಅದೇ ರೀತಿ ಇಲ್ಲಿ ಮತ್ತು ನೆಕ್ಸ್ಟ್ ಎಲ್ಲ ಅದೇ ರೀತಿ ರಿಪೀಟ್ ಮಾಡ್ಕೋಬೇಕು. ಹನ್ನೆರಡು ಡಬಲ್ ಕ್ರೋಶೆನ ಫಿಲ್ ಮಾಡಿ next three chain five chain ಗ್ಯಾಪಲ್ಲಿ three times single ಕ್ರೋಶೆನ ಮಾಡಿ ಸಿಂಗಲ್ ಕ್ರೋಶೆ ಇರೋ ಜಾಗದಲ್ಲಿ ಸಿಂಗಲ್ ಕ್ರೋಶೆನ ಮಾಡಿ ಮತ್ತು ಫೈವ್ ಚೈನ್ ಇರೋ ಜಾಗದಲ್ಲಿ ಈ ರೀತಿ ಫೈವ್ ಚೈನ್ನ ಮಾಡ್ಕೋಬೇಕು. ಈ ಫೈವ್ ಚೈನ್ ಇರೋ ಜಾಗದಲ್ಲಿ ಏನಕ್ಕೆ ಫೈವ್ ಚೈನ್ ಮಾಡ್ಕೊತೀವಿ ಅಂದರೆ ಅಲ್ಲಿ ಕುಚ್ಚು ಬರುತ್ತೆ ನಮಗೆ. ಫೈವ್ ಫೈವ್ ಚೈನ್ ಎಲ್ಲಿ ನಾವು ಫೈವ್ ಚೈನ್ಗೆ ಫೈವ್ ಚೈನ್ ಹಾಕ್ಕೊಂಡಿದ್ದೀವೋ ಅಲ್ಲಿ ನಮಗೆ ಕುಚ್ಚು ಬರುತ್ತೆ, ಅದಕ್ಕೋಸ್ಕರ ನಾವಿಲ್ಲಿ ಫೈವ್ ಚೈನ್ನ ಹಾಕ್ಕೊಬೇಕು. ನೋಡಿ, ಇದೇ ರೀತಿ ಹನ್ನೆರಡು ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊಳ್ಳೋಣ ನೀಟಾಗಿ. ನೋಡಿ, ನಾನಿಲ್ಲಿ ಹನ್ನೆರಡು ಡಬಲ್ ಕ್ರೋಶೆನ ಫಿಲ್ ಮಾಡಿಕೊಂಡು ನೆಕ್ಸ್ಟ್ ಫೈವ್ ಚೈನ್ ಒಳಗಡೆ ಸಿಂಗಲ್ ಕ್ರೋಶೆನ ಮಾಡ್ಕೊತಾ ಇದ್ದೀನಿ. ತ್ರೀ ಟೈಮ್ಸ್ ಸಿಂಗಲ್ ಕ್ರೋಶೆನ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಫೈವ್ ಚೈನ್ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆನ ಮಾಡಿ ಸಿಂಗಲ್ ಕ್ರೋಶೆ ಇರೋ ಜಾಗದಲ್ಲಿ ಒನ್ ಟೈಮ್ ಸಿಂಗಲ್ ಕ್ರೋಶೆ, ಮತ್ತು ಫೈವ್ ಚೈನ್ ಇರೋ ಜಾಗದಲ್ಲಿ ನೆಕ್ಸ್ಟ್ ಫೈವ್ ಚೈನ್ ಇರೋ ಜಾಗದಲ್ಲಿ ಮತ್ತು ಫೈವ್ ಚೈನ್ ಕುಚ್ಚಿಗೆ ಇದು. ನಾವು ಫೈವ್ ಚೈನ್ ಇದ್ದಲ್ಲಿ ಎಲ್ಲಿ ಫೈವ್ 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 ಚೈನ್ ಹಾಕಿದ್ದೀವೋ ಅಲ್ಲೆಲ್ಲ ನಮಗೆ ಕುಚ್ಚು ಬರುತ್ತೆ. ಮತ್ತು ನೋಡಿ, ಮತ್ತು ನೆಕ್ಸ್ಟ್ ಫೈವ್ ಚೈನ್ ಗ್ಯಾಪಲ್ಲಿ ತ್ರೀ ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡಿಕೊಂಡು ಆರ್ಚ್ನ ಮಾಡಿಕೊಂಡು ಇದೇ ರೀತಿ ಈ ಸ್ಟೆಪ್ನ ಕಂಟಿನ್ಯೂ ಮಾಡ್ಕೊಳ್ಳಿ. ಸೇಮ್ ಇದೇ ರೀತಿ ಮಾಡ್ಕೋಬೇಕು.
ನೋಡಿ, ಒಂದು ಫೈವ್ ಚೈನಲ್ಲಿ five chain, next one five ಚೈನಲ್ಲಿ three single crochet, next one five ಚೈನಲ್ಲಿ arch, next one five ಚೈನಲ್ಲಿ three single crochet, next one five ಚೈನಲ್ಲಿ arch. ಈ ರೀತಿ ನೋಡಿಕೊಂಡು ನೀಟಾಗಿ ಫಿಲ್ ಮಾಡ್ಕೊಳ್ಳಿ ಈ ಸ್ಟೆಪ್ನ. ಈ ಏನು ಸೆಕೆಂಡ್ ಸ್ಟೆಪ್ನ ತೋರಿಸಿದ್ದೀನೋ ಇದೇ ರೀತಿ ಫುಲ್ ಫಿನಿಶ್ ಮಾಡ್ಕೊಳ್ಳೋಣ ನೀಟಾಗಿ. ನೋಡಿ, ಈ ರೀತಿಯಾಗಿ ನಾನು ಆರ್ಚ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟ್ ಮಾಡಿ ಇಲ್ಲಿ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ತ್ರೀ ಚೈನ್ ಹಾಕಿ ಎಕ್ಸ್ಟ್ರಾ ಕಟ್ ಮಾಡಿ ಎಂಡ್ ಮಾಡ್ಕೊಂಡಿದ್ದೀನಿ. ನಮಗೆ ಸೀದಾ ಸೈಡಿಂದ ನೋಡುವಾಗ ನಮಗೆ ಈ ರೀತಿ ಕಾಣಿಸುತ್ತೆ. ನೋಡಿ, ಈ ರೀತಿಯಾಗಿ ನೀಟಾಗಿ ಕಾಣಿಸುತ್ತೆ. ಇವಾಗ ನೋಡಿ, ನೆಕ್ಸ್ಟ್ ನಾನು ರಾಮ ಗ್ರೀನ್ ಕಲರ್ ಥ್ರೆಡ್ನ ತಗೊಂಡಿದ್ದೀನಿ. ನಾವು ಸ್ಟಾರ್ಟ್ ಉಲ್ಟಾ ಸೈಡ್ ಇಟ್ಕೊಂಡು ಮಾಡ್ಕೊಂಡು ಬಂದ್ವಿ ಅಲ್ವಾ, ಇವಾಗ ಸೀದಾ ಸೈಡಿಂದ ನಮಗೆ ಈ ರೀತಿ ಕಾಣಿಸುತ್ತೆ. ನಮಗೇನು ಕಂಬದ ಮೇಲೆ ಹೋಲ್ ಗ್ಯಾಪ್ ಇದೆಯೋ ಅದೆಲ್ಲ ನೀಟಾಗಿ ನಮಗೆ ಕಾಣಿಸುತ್ತೆ ಈ ರೀತಿಯಾಗಿ. ನಾವು ಸ್ಟಾರ್ಟಿಂಗಲ್ಲಿ ಸಿಂಗಲ್ ಕ್ರೋಶೆನ ಮಾಡ್ಕೊಂಡಿದ್ದೀವಿ ಅಲ್ವಾ, ಅಲ್ಲಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸಿಂಗಲ್ ಕ್ರೋಶೆಗೆ single crochet one or two time ಮಾಡ್ಕೊಬೋದು. ಇಲ್ಲಿ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆ, ಚೈನಿಗೆ ಸೇರಿಸಿ ಒನ್ ಟೈಮ್ ಸಿಂಗಲ್ ಕ್ರೋಶೆನ ಮಾಡ್ಕೊತೀನಿ ನಾನಿಲ್ಲಿ. ಮಾಡಿಕೊಂಡು ಫೈವ್ ಚೈನ್ ಇರೋ ಸ್ಪೇಸಲ್ಲಿ ಮತ್ತು ಫೈವ್ ಚೈನ್ನ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋಣ. ಬೇಕಿದ್ರೆ ಇಲ್ಲಿ ನೀವು ಸಿಂಗಲ್ ಕ್ರೋಶೆನ ಮಾಡ್ಕೊಬೋದು, ಎರಡು ಫೈವ್ ಚೈನಿಗೆ ಸೇರಿಸಿ ಸಿಂಗಲ್ ಕ್ರೋಶೆನ ಮಾಡ್ಕೊಬೋದು ನೀವು. ಫೈವ್ ಚೈನ್ಗೆ ಫೈವ್ ಚೈನ್ ಹಾಕ್ಕೊಂಡು ನಾನಿಲ್ಲಿ ನೋಡಿ ಒಂದು ಬೀಡನ್ನ ತಗೊತೀನಿ, ನೀಡಲ್ಗೆ ಹಾಕ್ಕೊತೀನಿ ಬೀಡನ್ನ. ನೀಡಲ್ಗೆ ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊತೀನಿ. ಇಲ್ಲಿ ನಾನು ಥ್ರೆಡ್ಗೆ ಹಾಕ್ಕೊಂಡಿಲ್ಲ ಬೀಡನ್ನ, ನೀಡಲ್ಗೆ ಹಾಕ್ಕೊಂಡಿದ್ದೀನಿ. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಫಸ್ಟ್ ಒಂದು ಹೋಲ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಫಸ್ಟ್ ಎರಡು ಥ್ರೆಡ್ನ ಒಂದು ಮಾಡ್ಕೊತೀನಿ. ನಂತರ ಇರೋ ಫಸ್ಟ್ ಥ್ರೆಡ್ಡಿಗೆ ಬೀಡನ್ನ ಪಾಸ್ ಮಾಡಿಕೊಂಡು ಮತ್ತಿರೋ ಎರಡು ಥ್ರೆಡ್ನು ನಾನಿಲ್ಲಿ ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡಿಕೊಂಡು ಮತ್ತೆ ಅದೇ ಕಂಬದ ಮೇಲೆ ತ್ರೀ ಚೈನ್ ಹಾಕ್ಕೊಂಡು ನೋಡಿ, ಆ ಬೀಡು ಮತ್ತು ಬೀಡ್ ಮೇಲೆ ಕಂಬದ ಹಿಂದೆ ಗ್ಯಾಪ್ ಇರುತ್ತೆ ನಮಗೆ, ಅಲ್ಲಿ ಒಂದು ಸಿಂಗಲ್ ಕ್ರೋಶೆ, ತ್ರೀ ಚೈನ್ ಸೇರಿಸಿ ಒಂದು ಸಿಂಗಲ್ ಕ್ರೋಶೆ, ಮತ್ತೆ ಒಂದು ಬೀಡನ್ನ ತಗೊತೀನಿ. ನೋಡಿ, ಬೀಡು ಈ ರೀತಿ ಗೋಲ್ಡ್ ಬೀಡನ್ನ ತಗೊಂಡಿದ್ದೀನಿ, ಟೂ ಎಮ್ ಎಮ್ ಸೈಜ್ ಬೀಡಿದು. ಮತ್ತು ನೀಡಲ್ಗೆ ಬೀಡನ್ನ ಸೇರಿಸ್ಕೊಂಡು ನೀಡಲ್ಗೆ ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಒಂದು ಕಂಬದ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಫಸ್ಟ್ ಇರೋ ಎರಡು ದಾರನ ಒನ್ ಮಾಡ್ಕೋಬೇಕು. ಫಸ್ಟ್ ಇರೋ ಎರಡು ದಾರನ ಒನ್ ಮಾಡಿಕೊಂಡು ನೆಕ್ಸ್ಟ್ ಇರೋ ಫಸ್ಟ್ ದಾರಕ್ಕೆ, ಅಂದರೆ ಮೊದಲನೇ ದಾರಕ್ಕೆ, ಎರಡನೇ ಸಲ ಇರೋ ಮೊದಲನೇ ದಾರಕ್ಕೆ ಲಾಕ್ ಮಾಡಿಕೊಂಡು ಮೂರು ಚೈನ್, ಒಂದು ಕಂಬ ಆದಮೇಲೆ ಮೂರು ಚೈನ್ ಹಾಕ್ಕೊಂಡು ಬೀಡ್ ಮೇಲ್ಗಡೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು ಅದೇ ಕಂಬಕ್ಕೆ ಸೇರಿಸಿ. ಮತ್ತೆ ಒಂದು ಬೀಡನ್ನ ಹಾಕ್ಕೋಬೇಕು. ಬೀಡ್ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಕಂಬಗಳನ್ನ ಹಾಕ್ಕೊಂಡು ಪಿಕಾಟ್ಸ್ನ ಮಾಡ್ಕೊಬೋದು. ಬೀಡನ್ನ ಹಾಕ್ಕೊಂಡೆ ಹಾಕ್ಕೊಂಡ್ರೆ ಹೊಸ ಲುಕ್ ಅನ್ನೋದು ನಿಮ್ಗೆ ಇಲ್ಲಿ ಬರುತ್ತೆ ನೋಡಿ. ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪಲ್ಲೇ ಹೋಗಿ ಥ್ರೆಡ್ನ ತಂದು ಎರಡರಲ್ಲಿ ಒಂದು, ಮತ್ತು ಫಸ್ಟ್ ಇರೋ ಮೊದಲನೇ ದಾರಕ್ಕೆ ಎರಡನೇ ಸಲ ಇರೋ ಮೊದಲನೇ ದಾರಕ್ಕೆ ಬೀಡನ್ನ ಹಾಕ್ಕೊಂಡು ಎರಡು ದಾರನ ಲಾಕ್ ಮಾಡ್ಕೊಂಡಿದ್ದೀನಿ. ಮತ್ತು ಮೂರು ಚೈನ್ನ ಹಾಕ್ಕೊತೀನಿ. ಅದೇ ಕಂಬದ ಮೇಲೆ ಮೂರು ಚೈನ್ನ ಹಾಕ್ಕೊಂಡು ಆ ಬೀಡ್ ಮೇಲ್ಗಡೆ ಆ ಮೂರು ಚೈನ್ ಅನ್ನೋದನ್ನು ಲಾಕ್ ಮಾಡ್ಕೊತೀನಿ. ಹಿಂಗೆ ಪ್ರತಿ ಒಂದು ಹೋಲ್ ಗ್ಯಾಪಲ್ಲೂ ಈ ರೀತಿ ಬೀಡನ್ನ ಹಾಕ್ಕೋಬೇಕು. ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಪ್ರತಿಯೊಂದು ನಾವೇನು ಹನ್ನೆರಡು ಕಂಬ ಮಾಡ್ಕೊಂಡ್ವಿ, ಈ ಹನ್ನೆರಡು ಕಂಬದ ಹೋಲ್ ಗ್ಯಾಪಲ್ಲೂ ನಾವು ಎರಡು ದಾರದಲ್ಲಿ ಒಂದು ಮಾಡಿಕೊಂಡು ಫಸ್ಟ್ ಇರೋ ಥ್ರೆಡ್ಡಿಗೆ ನೋಡಿ ಬೀಡನ್ನ ಹಾಕ್ಕೊಂಡು ಮತ್ತಿರೋ ಎರಡು ದಾರನ ಲಾಕ್ ಮಾಡಿಕೊಂಡು ಮೂರು ಚೈನ್ನ ಹಾಕ್ಕೊಂಡು ಬೀಡ್ ಮೇಲ್ಗಡೆ ಈ ತ್ರೀ ಚೈನ್ನ ಸಿಂಗಲ್ ಕ್ರೋಶೆ ಹಾಕಿ ಲಾಕ್ ಮಾಡ್ಕೋಬೇಕು. ಮತ್ತು ಬೀಡನ್ನ ಹಾಕ್ಕೋಬೇಕು. ನೆಕ್ಸ್ಟ್ ಒನ್ನು ಕಂಬದ ಹೋಲ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಮತ್ತೆ ಇದೇ ರೀತಿ ರಿಪೀಟ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಡಿಸೈನು ನೋಡಿ. ಈ ರೀತಿಯಾಗಿ ನೀಟಾಗಿ ನಾವಿಲ್ಲಿ ಫಿಲ್ ಮಾಡ್ಕೊತಾ ಹೋಗಬೇಕು. ಕಂಬ ಮಾಡ್ಕೊಳ್ಳೋದು, ಕಂಬದ ಮೇಲೆ ಮೂರು ಚೈನ್ ಹಾಕ್ಕೊಂಡು ಅದೇ ಕಂಬಕ್ಕೆ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋದು. ಅದೇ ಕಂಬಕ್ಕೆ ಕಂಬದಿಂದ ಗ್ಯಾಪ್ ಇರುತ್ತಲ್ಲ, ಗ್ಯಾಪಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಮತ್ತೆ ಒಂದು ಬೀಡನ್ನ ಹಾಕ್ಕೋಬೇಕು. ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಕಂಬದ ಹೋಲ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಫಸ್ಟ್ ಇರೋ ಎರಡು ದಾರನ ಒಂದು ಮಾಡ್ಕೊಳ್ಳಿ. ನಂತರ ಇರೋ ಎರಡು ದಾರಕ್ಕೆ ಫಸ್ಟ್ ಇರೋ ದಾರಕ್ಕೆ ಬೀಡನ್ನ ಪಾಸ್ ಮಾಡಿ ಇನ್ನು ಮತ್ತಿರೋ ಎರಡು ದಾರನ ಲಾಕ್ ಮಾಡಿಕೊಂಡು ಮೂರು ಚೈನ್ ಹಾಕಿ ಅದೇ ಬೀಡ್ ಮೇಲೆ ಕಂಬದ ಹಿಂದೆಗಡೆ ಒಂದು ಸಿಂಗಲ್ ಕ್ರೋಶೆ ಹಾಕಿ ಲಾಕ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಕಾಣಿಸುತ್ತೆ ನಮಗೆ. ಇದೇ ರೀತಿ ಫುಲ್ ಆರ್ಚ್ನ ನಾವಿಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೀಟಾಗಿ ಫುಲ್ ಆರ್ಚ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ.
ನೋಡಿ, ನೀಟಾಗಿ ನಾನು ಫಿಲ್ ಮಾಡ್ಕೊಂಡಿದ್ದೀನಿ. ಇದೇನು ನಾವು ಹನ್ನೆರಡು ಕಂಬ ಮಾಡ್ಕೊಂಡಿದ್ವೋ ಹನ್ನೆರಡು ಕಂಬದ ಮೇಲೂ ನಾನು ಹೋಲ್ ಗ್ಯಾಪಲ್ಲಿ ಈ ರೀತಿ ಹನ್ನೆರಡು ಪೀಕಾಟ್ಸ್ ವಿತ್ ಬೀಡ್ಸ್ ಪೀಕಾಟ್ ಕಂಬನ ಮಾಡ್ಕೊಂಡಿದ್ದೀನಿ. ಬೀಡ್ ವಿತ್ ಪೀಕಾಟ್ ಕಂಬಗಳನ್ನ ಮಾಡ್ಕೊಂಡಿದ್ದೀನಿ. ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡಿ. ನೋಡಿ, ನೆಕ್ಸ್ಟ್ ಇರೋ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ನೆಕ್ಸ್ಟ್ ಸಿಂಗಲ್ ಕ್ರೋಶೆ ಇದೆಯಲ್ಲ, ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡಿಕೊಂಡು ನೆಕ್ಸ್ಟ್ ಫೈವ್ ಚೈನ್ ಇರೋ ಪ್ಲೇಸಲ್ಲಿ ಫೈವ್ ಚೈನ್ನ ಹಾಕ್ಕೊಳ್ಳಿ. ಫೈವ್ ಚೈನ್ನ ಹಾಕ್ಕೊಂಡು ಸಿಂಗಲ್ ಕ್ರೋಶಿಗೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಮಾಡಿಕೊಂಡು ಒಂದು ಬೀಡನ್ನ ಹಾಕ್ಕೊಂಡು ಸಿಂಗಲ್ ಕ್ರೋಶೆ ಆದ ತಕ್ಷಣ ಒಂದು ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಇರೋ ಆರ್ಚಸ್ ಮೇಲೆ ಹೋಲ್ ಗ್ಯಾಪ್ ಇದೆ ಅಲ್ವಾ, ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಮೊದಲಿಗಿರೋ ಎರಡು ದಾರನ ಒಂದು ಮಾಡ್ಕೊಳ್ಳಿ. ನಂತರ ಫಸ್ಟ್ ದಾರಕ್ಕೆ ಬೀಡನ್ನ ಪಾಸ್ ಮಾಡಿಕೊಂಡು ಆ ಎರಡು ದಾರನೂ ಲಾಕ್ ಮಾಡ್ಕೊಳ್ಳಿ. ಮತ್ತು ಅದ್ರ ಮೇಲೆ ಮೂರು ಕಂಬ ಹಾಕ್ಕೊಂಡು ಅದೇ ಬೀಡ್ ಮೇಲೆ ಕಂಬದಿಂದ ಗ್ಯಾಪ್ ಇರುತ್ತಲ್ಲ ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಈ ರೀತಿಯಾಗಿ ಒಂದು ಪೀಕೋಟ್ ಕಂಬನ ಮಾಡ್ಕೋಬೇಕು. ಮತ್ತು ಥ್ರೆಡ್ನ ಮೇಲೆ ಸಾರಿ ಮತ್ತು ನೀಡಲ್ಗೆ ಒಂದು ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟು ಒಂದು ಕಂಬದ ಮೇಲಿರೋ ಹೋಲ್ ಗ್ಯಾಪ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಮೊದಲಿರೋ ಎರಡು ದಾರನ ಒಂದು ಮಾಡ್ಕೊಳ್ಳಿ. ನಂತರ ಇರೋ ಫಸ್ಟ್ ದಾರಕ್ಕೆ ಬೀಡನ್ನ ಹಾಕ್ಕೊಂಡು ಮತ್ತಿರೋ ಎರಡು ದಾರನ ಲಾಕ್ ಮಾಡಿಕೊಂಡು ಮತ್ತೆ ಮೂರು ಚೈನ್ನ ಹಾಕಿ ಬೀಡ್ ಮೇಲೆ ಕಂಬದ ಹಿಂದೆಗಡೆ ಗ್ಯಾಪ್ ಇರುತ್ತಲ್ಲ ಅಲ್ಲಿಗೆ ಸೇರಿಸಿ ಒಂದು ಸಿಂಗಲ್ ಕ್ರೋಶೆ. ಮತ್ತು ನೀಡಲ್ಗೆ ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಒನ್ ಇರೋ ಕಂಬಕ್ಕೆ ಕಂಬದ ಮೇಲಿರೋ ಹೋಲ್ ಗ್ಯಾಪ್ಗೆ ಬೀಡ್ ವಿತ್ ಕಂಬ, ಮತ್ತು ಮೂರು ಚೈನ್, ಕಂಬದ ಮೇಲಿರೋ ಬೀಡ್ ಮೇಲೆ ಕಂಬದ ಹಿಂದೆ ಈ ರೀತಿ ಒಂದು ಪಿಕಾಟ್ಸ್ ಕಂಬನ ಮಾಡ್ಕೋಬೇಕು. ಇದೇ ರೀತಿ ಈ ಆರ್ಟ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಬಿಗ್ಗಾಗಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಅಂತೇಳಿ. ನನಗಂತೂ ತುಂಬ ಇಷ್ಟ ಆಯಿತು ಈ ಡಿಸೈನು. ಬೀಡ್ ಹಾಕೋದು ಸ್ವಲ್ಪ ಟೈಮ್ ತೊಗೋಬೋದು, ಆದರೆ ಡಿಸೈನ್ ಅಂತೂ ತುಂಬ ನೀಟಾಗಿ ಬರುತ್ತೆ. ನೋಡಿ, ಇದೇ ರೀತಿ ಈ ಆರ್ಟ್ನ ಕೂಡ ಕಂಪ್ಲೀಟ್ ಮಾಡ್ಕೊಳ್ಳೋಣ ನೀಟಾಗಿ.
ನೋಡಿ, ಎರಡನೇ ಆರ್ಚ್ನು ನಾನಿಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಇರೋ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡಿಕೊಂಡು ನೋಡಿ, ಈ ತ್ರೀ ಚೇ ಈ ತ್ರೀ ಸಿಂಗಲ್ ಕ್ರೋಶೆ ಮಾಡಿದ್ವಲ್ಲ, ಅದು ಆರ್ಚ್ಗೆ ಹೋಗುತ್ತೆ. ಆರ್ಚ್ಗೆ ಸ್ಪೇಸ್ ಬೇಕಲ್ವ, ಅಲ್ಲಿಗೆ ಹೋಗುತ್ತೆ. ಲಾಸ್ಟ್ ಸಿಂಗಲ್ ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆನ ಮಾಡಿರ್ತೀವಲ್ಲ, ಅಲ್ಲಿ ಸಿಂಗಲ್ ಕ್ರೋಶೆನ ಮಾಡಿ ಮತ್ತು ಅಲ್ಲಿಂದ ಫೈವ್ ಚೈನ್ ಹಾಕ್ಕೊಂಡು ಫೈವ್ ಚೈನಿಗೆ ಲಾಕ್ ಮಾಡಿ ಮತ್ತೆ ಇದೇ ರೀತಿ ಕಂಪ್ಲೀಟ್ ಮಾಡ್ಕೋಬೇಕು. ನೀಟಾಗಿ ಇದೇ ರೀತಿ ಫುಲ್ಲು ಈ ಸ್ಟೆಪ್ನ ಕಂಪ್ಲೀಟ್ ಮಾಡಿಕೊಂಡ್ರೆ ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಇಲ್ಲೇನು ನಾವು ಫೈವ್ ಫೈವ್ ಚೈನಲ್ಲಿ ಸ್ಪೇಸ್ ಬಿಟ್ಟಿದ್ದೀವೋ ಫೈವ್ ಫೈವ್ ಚೈನು, ಇಲ್ಲಿ ನಾವು ಕುಚ್ಚನ್ನ ಕಟ್ಕೋಬೇಕು. ಈ ರೀತಿ ಫುಲ್ಲು ಈ ಸ್ಟೆಪ್ನ ಕಂಪ್ಲೀಟ್ ಮಾಡಿ ಕುಚ್ಚನ್ನ ಕಟ್ಟಿ ಯಾವ ರೀತಿ ಬಂತಂತೇಳಿ ತೋರಿಸ್ತೀನಿ. ನೋಡಿ, ನಾನು ಇಲ್ಲಿ ನೂರ ಮೂವತ್ತೇಳು ಕುಚ್ಚನ್ನ ರೆಡಿ ಮಾಡ್ಕೊಂಡು ಈ ರೀತಿ ಕಟ್ಕೊಂಡಿದ್ದೀನಿ. ನೂರ ಮೂವತ್ತೇಳು ಥ್ರೆಡ್ನ ಸುತ್ಕೊಂಡು ನಾನು ಈ ರೀತಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಡಿಸೈನು ಈ ರೀತಿ ಬಂದಿದೆ. ನಿಮಗೇನು ಬೀಡ್ಸ್ ಎಲ್ಲ ಈ ರೀತಿ ಸ್ವಲ್ಪ ಮೇಲೆ ಹೋಗಿದ್ರೆ ನೀಟಾಗಿ ಎಲ್ಲ ಫಿನಿಶ್ ಆದಮೇಲೆ ನೀಟಾಗಿ ಸರಿ ಸರಿ ಮಾಡಿಕೊಂಡ್ರೆ ಆಯಿತು, ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ನಾನು ಲಾಸ್ಟಿಗೆ ಸಿಂಗಲ್ ಕ್ರೋಶೆ ಮಾಡಿಕೊಂಡು ಒಂದು ತ್ರೀ ಚೈನ್ ಒಂದು ತ್ರೀ ಚೈನ ಎಕ್ಸ್ಟ್ರಾ ಮಾಡಿಕೊಂಡು ಕಟ್ ಮಾಡಿ ಎಂಡ್ ಮಾಡ್ಕೊಂಡಿದ್ದೀನಿ. ಎಲ್ಲದರಲ್ಲೂ ತೋರಿಸ್ತೀನಲ್ಲ ಎಲ್ಲ ವೀಡಿಯೋದಲ್ಲಿ, ಹಾಗಾಗಿ ಈ ವಿಡಿಯೋದಲ್ಲಿ ತೋರಿಸಿಲ್ಲ. ನೋಡಿ, ಡಿಸೈನು ಇವತ್ತು ಈ ರೀತಿ ಬಂದಿದೆ ಫ್ರೆಂಡ್ಸ್. ಈ ಡಿಸೈನ್ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ. ಯಾರೂ ಲೈಕ್ ಮಾಡ್ತಾಯಿಲ್ಲ, ಲೈಕ್ ಮಾಡಿದ್ರೆ ನಮಗೂ ಒಂದು ಮೋಟಿವೇಶ್ನಲ್ ಸಿಕ್ಕಾಗುತ್ತೆ, ನಮಗೂ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋಕ್ಕೆ ನಮಗೂ ಒಂದು ಖುಷಿ ಅನ್ನೋದಿರುತ್ತೆ. ನೋಡಿ, ಇವತ್ತಿನ ಡಿಸೈನ್ ಇಷ್ಟೇ ಫ್ರೆಂಡ್ಸ್. ಈ ಡಿಸೈನ್ಗೆ six fifty to seven fifty ಚಾರ್ಜ್ನ ಮಾಡ್ಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೋಡಿಕೊಂಡು ಚಾರ್ಜ್ನ ಮಾಡಿ. ಬ್ಯಾಕ್ ಸೈಡಲ್ಲಿ ಕೂಡ ಅಷ್ಟೇ. ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಅಂತೇಳಿ, ತುಂಬ ನೀಟಾಗಿ ಫಿನಿಶಿಂಗ್ ಅನ್ನೋದು ಬಂದಿದೆ. ನೋಡಿ, ಈ ಡಿಸೈನ್ ಇಷ್ಟ ಆದರೆ please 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 like ಮಾಡಿ friends. Thank you for watching friends. Thank you. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.